ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ. ಸೂರ್ಯವಂಶಜರು, ಕ್ಷತ್ರಿಯರಿಗೂ ಸೂರ್ಯವಂಶಜರು ಅಂತ ಕರೀತಾರೆ ಮತ್ತು ಉಪವೀರ ಸಮಾಜಕ್ಕೂ ಕೂಡ ಸೂರ್ಯವಂಶಜರು ಅಂತ ಕರೀತಾರೆ ಪೂರ್ಣಾತ್ಮರೇ. ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷಾಕು, ಇಕ್ಷಾಕುನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾನ, ಬಾನನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂದಾತ, ಮಾಂದಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಸಿತ, ಅಸಿತನ ಮಗ ಸಗರ. ನಮಗ ಸಗರರು, ಸಗರರು ಅಂತ ಕೂಡ ಕರೀತಾರೆ ಪುಣ್ಯಾತ್ಮರೇ. ಹಾಗಾದ್ರೆ ಅಸಿತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುವಂತ, ಅಂಶುವಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ. ಏನ್ರಿ, ಮತ್ತಿನ್ನೂ ಕೂಡ ಮುಂದುವರಿತದ. ಇವರು ತಪಸ್ಸು ಮಾಡಿ ಬಂದ ಮೇಲೆ ಇದು ಮುಂದುವರಿತದ. ಭಗೀರಥನ ಮಗ ಕುಕುಕ್ಷು, ಕುಕುಕ್ಷುನ ಮಗ ರಘು, ರಘುವಿನ ಮಗ ಪ್ರಭರಂದ, ಪ್ರಭರಂದನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷಕ, ಪ್ರಶಿಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಗುವಂಶ, ನಗುವಂಶನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗ ಶ್ರೀರಾಮ. ಹಿಂಗೆ ಇದು ವಂಶಾವಳಿ ಬರ್ತದೆ ಪುಣ್ಯಾತ್ಮರೇ. ಶ್ರೀರಾಮ ಕೂಡ ನಮ್ಮ ಕುಲದವನೇ ಅನ್ನೋದನ್ನು ಕೂಡ ನಾವೆಲ್ಲ ನೆನಪಿಟ್ಟುಕೊಳ್ಬೇಕಾಗ್ತದೆ, ನೆನಪಿಟ್ಟುಕೊಳ್ಬೇಕಾಗ್ತದೆ. ಹಾಗಾದರೆ ಸಗರ ಮಹಾರಾಜರು ನಮಗೆ ಇಲ್ಲಿ ಮುಖ್ಯ ಕಾಣಿಸ್ತಾರ. ಸಗರ ಮಹಾರಾಜರು ಅಯೋಧ್ಯೆನ ಆಳುವಂತಹ ಸಂದರ್ಭದೊಳಗೆ ಅವರ ಮೊದಲನೇ ಹೆಂಡತಿ ಕೇಶಿನಿ ಅಂತ, ಎರಡನೇ ಹೆಂಡತಿ ಸುಮತಿ ಅಂತ. ಮೊದಲನೇ ಹೆಂಡತಿಗೆ ಅಸಮಂಜಸ ಅಂತೇಳಿ ಒಬ್ಬ ಗಂಡ ಮಗ ಹುಟ್ಟುತ್ತಾನ. ಎರಡನೇ ಹೆಂಡತಿಗೆ ಸುಮತಿ ದೇವಿಗೆ 60,000 ಮಕ್ಕಳು ಹುಟ್ಟುತ್ತಾವ, 60,000 ಮಕ್ಕಳು ಹುಟ್ಟುತ್ತಾವ. ಹಾಗಾದ್ರೆ ಪುಣ್ಯಾತ್ಮರೇ, ಅಸಮಂಜಸ ಒಬ್ಬವೇನ ಮಗ ಇದ್ದಲ್ಲ, ಅವ ಮೊದಲನೇ ಹೆಂಡತಿ ಮಗ ಸ್ವಲ್ಪ ದುಮಡಿ ಮಾಡ್ತಿದ್ದ. ದುಮಡಿ ಮಾಡೋದು, ಪ್ರಜೆಗಳನ್ನು ಕಾಡೋದು, ಅಥವಾ ಅವರಿಗೆ ಕೀಟ್ಲೆ ಕೊಡೋದು, ಏನೇನೋ ಏನೇನೋ ತೊಂದರೆ ಮಾಡ್ತಿದ್ದ. ಮಂತ್ರಿ ಸಗರ ಮಹಾರಾಜನ ಕಿವಿ ಒಳಗೆ ಹೇಳ್ತಾನ, ಮಹಾರಾಜ್, ಪ್ರಜೆಗಳು ಮಾತನಾಡ್ತಾ ಇದ್ದಾರೆ. ಸಾಮಾನ್ಯ ಪ್ರಜೆಗಳು ತಪ್ಪು ಮಾಡಿದಾಗ ಮಹಾರಾಜರು ಶಿಕ್ಷೆ ಕೊಡ್ತಾರೆ, ತನ್ನ ಮಗನಿಗೆ ಶಿಕ್ಷೆ ಕೊಡುತ್ತಾರೇನೋ ಅಂತ ಮಾತಾಡಕತ್ತಾರೆಪ್ಪ ಅಂತ ಹೇಳಿದ. ನೋಡಪ್ಪ, ಈ ಅಯೋಧ್ಯಪುರದ ರಾಜ್ಯ ಚಕ್ರವರ್ತಿ ಆದ ಮ್ಯಾಲ ಇಲ್ಲಿ ನ್ಯಾಯಾಧೀಶರ ಸ್ಥಾನದಾಗ ಕುಂತಾಗ ಪ್ರಜೆಗಳು ಬ್ಯಾರೆ ಅನ್ನಬಾರ್ದಪ್ಪ, ಮಕ್ಕಳು ಬ್ಯಾರೆ ಅನ್ನಬಾರ್ದು. ಮಗ ತಪ್ಪು ಮಾಡ್ಯಾನಂದ್ರೆ ಅವ್ನಿಗೆ ಶಿಕ್ಷೆ ಕೊಡಬೇಕಾಗ್ತದೆ. ಹಾಗಾದ್ರೆ ಆ ಅಸಮಂಜಸನಿಗೆ ಏನು ಮಾಡ್ರಿ ಅಂತಂದ್ರೆ ಕಾಡಿನೊಳಗೆ ಬಿಟ್ಟು ಬರೀಪ ಅಂಥೇಳಿ ಶಿಕ್ಷೆಯನ್ನು ಕೊಡ್ತಾರೆ.
ಹಾಗಾದ್ರೆ ಇನ್ನು 60,000 ಯುವರಾಜರು, 60,000 ಯುವರಾಜರು ಅಟ್ರೊಳಗ ನಾರದ ಮಹರ್ಷಿಗಳು ಬರ್ತಾರ. ನಾರದ ಮಹರ್ಷಿಗಳು ಬಂದ್ರು. ನಾರದ ಮಹರ್ಷಿಗಳು ಬಂದು ಏನ್ ಹೇಳಕತ್ರು ಅಂತಂದ್ರೆ, ಏನಿಲ್ಲ, ಸಗರ ಮಹಾರಾಜ, 99 ಅಶ್ವಮೇಧ ಯಾಗವನ್ನು ಮಾಡಿದಿ, 99 ಹೋಮವನ್ನು ಮಾಡಿದಿ, ಯಾಗವನ್ನು ಮಾಡಿದಿ, ಇನ್ನೊಂದು ಏನಾದ್ರೂ ನೀ ಮಾಡಿ ಅಂದ್ರೆ ಶತಯಾಗ ಮಾಡಿದಂಗ ಆಕತಿಪ್ಪ. ನೀ ಏನ್ ಮಾಡ್ಬೇಕು ಅಂತಂದ್ರೆ ಇನ್ನೊಂದು ಯಾಗ ಮಾಡು, ನಿನಗೆ ಇಂದ್ರ ಪದವಿ ಸಿಗ್ತತಿ ಅಂತ ಹೇಳಿದ. ಏನ್ರಿ? ಇಂದ್ರ ಪದವಿ ಸಿಗ್ತತಿ ಅಂತ ಹೇಳಿದ. ಯಾವಾಗ ಇಂದ್ರ ಪದವಿ ಸಿಗ್ತೈತಿ ಅಂದ ಕೂಡಲೇ ಆಕಸ್ಮಿಕವಾಗಿ ಏನಿಲ್ರಿ ಕಪ್ರಟ್ಟಿ ಸರ, ನಿಮಗೊಂದು ಇಲ್ಲೇ ಸಣ್ಣ ಮಠ ಮಾಡಿ ಕೊಡ್ತೇವು, ನಿಮಗೊಂದು ಕುರ್ಚಿ ಸಿಂಹಾಸನ ಮಾಡ್ತೀವಿ ಅಂದ್ರೆ ಬ್ಯಾಡತಾರನ ಸ್ವಾಮಿಗಳು? ಆತಾರನ್ರಿಪ್ಪ? ಯಾರಿಗಾರ ಬ್ಯಾಡತಾರ? ಏ ಇಲ್ಲಪ್ಪ, ನಿನ್ನ ಒಟ್ಟ ಅವಿರೋಧ ಆಯ್ಕೆ ಮಾಡ್ತೀವಿ ನಿನ್ನ ಅಂತಂದ್ರೆ ಬಿಡ್ತಾ ಯಾರು ಬ್ಯಾಡತಾರ? ಭಾಳ ಚಲೋ ಆತತ. ಸಗರ ಮಹಾರಾಜರಲ್ಲಿ ಕೂಡ ಇಂದ್ರ ಪದವಿಯನ್ನು ಪಡಿಬೇಕು ಅಂತೇಳಿ ಹಂಬಲ ಹುಟ್ಟುತ್ತದೆ. ಅವಾಗ ಅವರು ಅಶ್ವಮೇಧ ಯಾಗವನ್ನು ಮಾಡಬೇಕು ಅಂತೇಳಿ ಇಚ್ಛೆ ಮಾಡ್ತಾರ. ಇಚ್ಛೆ ಮಾಡಿ ತಯಾರು ಮಾಡ್ತಾರ. ಆ ಕಡೆ ನಾರದ ಹೋದ, ಮತ್ತ ಇಂದ್ರನ ಕಡೆ ಹೋದ. ಇಂದ್ರನ ಕಡೆ ಹೋಗಿ ಏನ್ ಹೇಳಕತ್ತೇನಂತಂದ್ರೆ, ಅಲ್ಲಪ್ಪ, ಇನ್ನೊಂದೇನಾದ್ರೂ ಸಗರ ಮಹಾರಾಜ ಅಶ್ವಮೇಧ ಯಾಗವನ್ನು ಮಾಡಿದ್ರೆ ನಿನ್ನ ಪದವಿ ಹೊಕ್ಕತ್ತೋ ಅಂದ. ಆವಂದ, ನನ್ನ ಕುರ್ಚಿ ಹೋದ್ರೆ ಹೆಂಗ್ ಮಾಡೋದಿಲ್ಲ ಅಂದ. ಹೆಂಗ್ರಿ? ಇನ್ನು ನನ್ನ ಕುರ್ಚಿ ಹೋದ್ರೆ ಹೆಂಗ್ ಮಾಡ್ದ? ವಿಚಾರ ಮಾಡಿದ. ಹಂಗಾದ್ರೆ ನೀವು ವಿಚಾರ ಮಾಡ್ರಿ, ನಮ್ಮ ಜೋಡಿ ದಿನನಿತ್ಯ ನಾರದ್ರ ಅದಾರೋ ಇಲ್ಲೋ? ನಿಮ್ಮ ಜೋಡಿನ ಹೋಟೆಲ್ದಾಗ ಚಾ ಕುಡಿತಾರೋ? ಹೆಂಗ್ರಿ? ನಿಮ್ಮ ಜೋಡಿನ ಚಾ ಕುಡಿತಾರೋ? ಮತ್ತೆ ನಿಮ್ಮದು ಹೋಗಿ ನಿಮ್ಮ ವಿರೋಧಿಗಳು ನಿಮ್ಮನ್ನು ಬಿಂಬಿಸ್ತಾರ. ಮತ್ತೆ ಅಲ್ಲಿ ಹೋಗಿ ಏನೋ ಮಾರಾಯ, ಬೇಕಾದಾಗಲ ನಾನವ ಮಲ್ಲಪ್ಪ, ಬೇಕಾದಾಗಲ ನಾನು 1 ಎಕರೆ ಹೊಲ ಹೋಗಲಿ ಕರೆ ಅವನು ಬಿಡುದು ಮಗನ, ಅವ್ನು ಬಿಡೋನು ಬೇಡ ಅಂದಾನು. ಏನೋ ನೀ ಹಿಂಗೆ ಹೆಂಗಿರೋ ಅವನು ಅಲ್ಲಿ ಹೋಗಿ ಹೇಳೋದು. ಅವ ಇದ್ದವ ಏನಾರ್ಬೇಕಂದ್ ನೀವು, ಅವ ಏನೋ ಅಂದ್ರೆ ಮಾಡ್ರ ಮಾಡಲ್ ಬಿಡಪ್ಪ ಅಂದಿರ್ಬೇಕು. ಅಲ್ಲಿದ್ದು ಬರೋದು ಇವಂಗ ಮಾತು ಹೇಳೋದು, ಏನೋ ಅವ ಇದ್ದವ 2 ಎಕರೆ ಹೊಲ ಹೋಗ್ಲಿಕ್ಕರೆ ನೀನು ಬಿಡುದಿಲ್ಲ ನಾನು ಅಂತ ಅನ್ನೋದು. ಸುಳ್ಳ ಜಗಳ ಹಚ್ಚೋದು ಒಟ್ಟು. ಇದು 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 ನಮ್ಮ ನಾರದ್ರ ಇವರು, ನಮ್ಮ ಜೋಡಿರವರು ಇವರು ನಮ್ಮ ನಾರದ್ರ. ಆದ್ರೆ ಆ ನಾರದ ಮಾತ್ರ ಲೋಕೋದ್ಧಾರಕ್ಕಾಗಿ ಮಾಡ್ತಾನೆ. ಇದನ್ನೆಲ್ಲ ಆಟವನ್ನು ಯಾಕೆ ಮಾಡಿದ ಅಂತಂದ್ರೆ, ಈ ಜಗತ್ತಿಗೆ ಗಂಗವು ಬರಬೇಕಾಗಿತ್ತು, ಭಗೀರಥ ಹುಟ್ಟಬೇಕಾಗಿತ್ತು. ಅದಕ್ಕಾಗಿ ಇದೆಲ್ಲವನ್ನ ನಾಟಕ ಮಾಡ್ತಾನೆ, ನಾಟಕ ಮಾಡ್ತಾನೆ. ಈ ಕಡೆ ಸಗರ ಮಹಾರಾಜರು 60,000 ಯುವರಾಜರನ್ನ ರಕ್ಷಣೆಗೆ ಕಳಿಸಿ ಅಶ್ವಮೇಧ ಯಾಗವನ್ನು ಮಾಡಾಕತ್ರು. ಅಶ್ವಮೇಧ ಯಾಗವನ್ನು ಮಾಡುವಂತ ಸಂದರ್ಭದೊಳಗೆ ಅವ್ರು ಏನ್ ಮಾಡಿದ್ರು? ಇಂದ್ರ ಕಪಟ ನಾಟಕದಿಂದ ಅಶ್ವವನ್ನ ಮಾಯೆಯಿಂದ ಓದು ಪಾತಾಳ ಲೋಕದಲ್ಲಿರುವಂತ ಕಪಿಲ ಮುನಿಗಳ ಆಶ್ರಮದೊಳಗ ಕಪಿಲ ಮುನಿಗಳಿಗೆ ಗೊತ್ತಿಲ್ಲದಂಗೆ ಬಚ್ಚಿಡ್ತಾನೆ. ಪುಣ್ಯಾತ್ಮರೇ, ಬಚ್ಚಿಡ್ತಾನ.
ಇವರಂದ್ರು 60,000 ಮಂದಿ ಇಲ್ಲೇ ಅದು, ನಮ್ಮ ಕುದುರೆ ಎಲ್ಲಿ ಹೋತು, ಅಶ್ವ ಎಲ್ಲಿ ಹೋತು ಅಂತ ಹೇಳಿ. ಹಂಗಾದ್ರೆ ಯಾರನ್ನ ಕೇಳಬೇಕು? ಯಾರನ್ನಾರೊಬ್ಬರು ಮಹಾತ್ಮರನ್ನ ಕೇಳಬೇಕು, ಯಾರನ್ನಾರೊಬ್ಬರು ಸ್ವಾಮಿಗಳನ್ನ ಕೇಳಬೇಕು ಅಂತೇಳಿ ಹೋದ್ರು. ಹೋದ ಬಳಿಕ ಏನಾಗ್ತದ ಅಂದ್ರೆ ಪುಣ್ಯಾತ್ಮರೇ, ನಂತರದಲ್ಲಿ ಒಬ್ರು ಜಾರವ ಋಷಿಗಳಂತ ಬರ್ತಾರೆ. ಜಾರವ ಋಷಿಗಳ ಕಡೆ ಹೋದಂಥ ಸಂದರ್ಭದೊಳಗೆ ಅಂಜನ ಹಚ್ಚಿ ನೋಡ್ತಾರ ಅವರು. ಏನ್ ಮಾಡ್ತಾರೋ, ಸಿದ್ಧಾಂಜನವನ್ನು ಹಚ್ಚಿ ನೋಡಿದಂಥ ಸಂದರ್ಭದೊಳಗೆ ಅವರು, ಇಲ್ಲಪ್ಪ, ಇಂದ್ರನ ಕಪಟ ನಾಟಕದಿಂದ ಇಷ್ಟೆಲ್ಲ ಆಗೈತೆಪ್ಪ, ಇದು ಪಾತಾಳ ಲೋಕಕ್ಕೆ ಎಲ್ಲರೂ ಅಲ್ಲಿ ಓದಿಟ್ಟಾರಪ್ಪ, ನೀವು ಪಾತಾಳ ಲೋಕಕ್ಕೆ ಹೋಗಬೇಕು ಅಂದಾಗ 60,000 ಯುವರಾಜರೆಲ್ಲರೂ ಭೂಮಿಯನ್ನ ಅಗಿಲಿಕ್ಕೆ ಗುದ್ದಲಿ ಸನಕಿಯನ್ನ ತಗೊಂಡು ಭೂಮಿಯನ್ನ ಅಗದು ಪಾತಾಳ ಲೋಕಕ್ಕೆ ಹೋಗ್ತಾರೆ. ಪಾತಾಳ ಲೋಕಕ್ಕೆ ಹೋಗ್ತಾರೆ. ಪಾತಾಳ ಲೋಕಕ್ಕೆ ಹೋದ್ರು ಇವರು ಅಗದು ಅಗದು ಸಿಟ್ಟು ಬಂದಿತ್ತು ಇವರಿಗೆ. ಸಿಟ್ಟು ಬಂದಂತ ಸಂದರ್ಭದೊಳಗ ಅಲ್ಲಿ ಕಪಿಲ ಮುನಿಗಳು ಕುಂತಿದ್ರು. ಅವರಿಗೆ ಇಂದ್ರ ತಂದಿಟ್ಟಿದ್ದು ಗೊತ್ತೇ ಇಲ್ಲ. ಇವ್ರು ಹೋದ್ರು, ಏ ನಮ್ಮ ಕುದುರೆ ಎಲ್ಲಿ ಕೊಡ್ತೀಯಲ್ಲೋ, ನಮ್ಮ ಅಶ್ವವನ್ನು ಕೊಡ್ತಿಲ್ಲ ಅಂತೇಳಿ ಸಿಟ್ಟು ಗೆದ್ದು ಅವರನ್ನು ಬೇಯಾಕ ಶುರು ಮಾಡಿದ್ರು. ಒಬ್ಬ ಮನುಷ್ಯ ಕಪಿಲ ಮುನಿಗಳು 60,000 ಮಂದಿ ಎಲ್ಲ ಗುಂಪಾಗಿ ಅವರನ್ನ ಹಿಂಸೆ ಕೊಡಾಕತ್ರು. ಅವರನ್ನ ಏ ಕೊಡಾಕ್ಬೇಕು, ನೀ ಎಲ್ಲಿ ಕೊಡ್ತಿಲ್ಲ ನಂಗೆ ಗೊತ್ತಿಲ್ಲಪ್ಪ ಅಂತ ಅವ, ಇವ್ರು ಕೊಡ್ಬೇಕಂತ ಇವ್ರ ನ್ಯಾಯ ಮಾಡಕತ್ರು. ನ್ಯಾಯ ಮಾಡಿದಂಥ ಸಂದರ್ಭದೊಳಗ ಅವರು ಮಹಾನ್ ತಪಸ್ವಿ ಇರ್ತಾರೆ. ಕಪಿಲ ಮುನಿಗಳು ಏನ್ ಮಾಡ್ತಾರೆ? ಪಾತಾಳ ಲೋಕದಲ್ಲಿರುವಂತ ಸರ್ಪ ಅಗ್ನಿಯನ್ನ ತಗೊಂಡು ಶಾಪವನ್ನು ಕೊಟ್ಟಾಗ 60,000 ಯುವರಾಜರೆಲ್ಲರೂ ಬೂದಿಯಾಗಿ ಹೋಗ್ತಾರೆ, ಬೂದಿಯಾಗಿ ಹೋಗ್ತಾರೆ. ಈ ಕಡೆ ಬೂದಿ ಆದ್ರು ಇಲ್ಲಿ ಸಗರ ಮಹಾರಾಜ ಅಯೋಧ್ಯೆ ಒಳಗ ಚಿಂತೆ ಮಾಡಕತ್ಯಾನ, ನನ್ನ ಮಕ್ಕಳೇನಾದ್ರು, ನನ್ನ ಅಶ್ವಮೇಧ ಏನಾತು ಅಂತೇಳಿ ಚಿಂತೆ ಮಾಡುವಂತ ಸಂದರ್ಭದೊಳಗ ವಿಷ್ಣುವಿನ ವಾಹನ ಗರುಡ ವಾಹನ ಬರ್ತಾನೆ, ಗರುಡ ಮಹಾರಾಜ ಬರ್ತಾನೆ. ಬಂದ ಬಳಕ ಅವನ ಸಿಂಹಾಸನದ ಮೇಲೆ ಕುಂಡ್ರಿಸಿ ಅವನಿಗೆ ರಾಜೋಪಚಾರವನ್ನು ಮಾಡಿದ್ರು. ಆದರೆ ಸಗರ ಮಹಾರಾಜರು ಚಿಂತೆ ಮಾಡಾಕತ್ತಿದ್ರು, ಚಿಂತೆ ಮಾಡಾಕತ್ತಿದ್ರು. ಏ ಅಪ್ಪಿ, ಸಗರ ಮಹಾರಾಜ ಚಿಂತೆ ಮಾಡಾಕತ್ತಿದ್ದ. ಚಿಂತೆ ಮಾಡುವಂತ ಸಂದರ್ಭದೊಳಗ ಯಾಕಪ್ಪ ಯಾಕೆ ಚಿಂತೆ ಮಾಡಾಕತ್ತಿ ಅಂತ ಕೇಳಿದ್ರು. ಯಪ್ಪ, ನನ್ನ 60,000 ಮಕ್ಕಳು ಅಶ್ವಮೇಧ ಏನಾತ ಗೊತ್ತಾಗ್ತಿಲ್ಲ ಅಂತಂದಾಗ ಅವರು ತ್ರಿಕಾಲ ಜ್ಞಾನಿಗಳು ವಿಚಾರ ಮಾಡಿ ಹೇಳ್ತಾರ, ಇದು ಇಂದ್ರನ ಕುತಂತ್ರದಿಂದ ಇಷ್ಟೆಲ್ಲ ಆಗೈತಿಪ್ಪ. ನಿನ್ನ ಮಕ್ಕಳು ಕಪಿಲನ ಅವನ ಕ್ರೋಧಕ್ಕೆ ಏನಾಗಿ ಹೋಗಿದಾರೆ ಅಂದ್ರೆ ಅವನ ಶಾಪಕ್ಕ 60,000 ಯುವರಾಜರೆಲ್ಲರೂ ಬೂದಿಯಾಗಿ ಹೋಗ್ಯಾರಪ್ಪ ಅಂತಂದಾಗ ದುಃಖ ಪಡಾಕತ್ತ ಸಗರ ಮಹಾರಾಜ, ನನ್ನ 60,000 ಮಕ್ಕಳೆಲ್ಲ ಬೂದಿಯಾಗಿ ಹೋದ್ರು, ಇನ್ನು ಅವರಿಗೆ ಸದ್ಗತಿ ಹೆಂಗ್ ಸಿಗುದು ಅಂತೇಳಿ ಕೇಳಿದಂತಹ ಸಂದರ್ಭದೊಳಗೆ ನಮ್ಮ ಗರುಡ ಮಹಾರಾಜರು ಒಂದು ಮಾತನ್ನು ಹೇಳ್ತಾರೆ, ಇಲ್ಲಪ್ಪ, ನಿನ್ನ ಗಿರಿಮೊಮ್ಮಗನಾಗಿ ಒಬ್ಬ ದೈವಾನುಸಂಭೂತ ಬರ್ತಾನೆ, ಒಬ್ಬ ಅವತಾರಿ ಪುರುಷ ಹುಟ್ಟುತ್ತಾನೆ, ಅವನಿಂದ ಗಂಗೆಯು ಅವತರಣೆ ಆಗಿ ಗಂಗೆಯನ್ನ ಹರಿಸಿದಾಗ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತ ಹೇಳಿದ್ರು. ಅವಾಗ ಹಂಗಾರೆಪ್ಪ ನನ್ನ ಮುಂದಿನ ವಂಶ ಬೆಳೆದಂಗ ಇದು ಅಯೋಧ್ಯೆ ಆಳವ್ರು ಯಾರು ಅಂತಂದ. ಇಲ್ಲಪ್ಪ, ನಿನ್ನ ಮೊದಲನೇ ಮಗನನ್ನ ನೀನು ಏನು ಕಾಡಿಗೆ ಕಳಿಸಿದಿಲ್ಲ, ಅವ್ರನ್ನ ಹುಡುಕಾಡಿಕೊಂಡು ಬಾ, ಹುಡುಕಾಡಿಕೊಂಡು ಬಂದು ಅವಂಗ ಪಟ್ಟಾಭಿಷೇಕ ಮಾಡು, ಅವಾಗ ನನ್ನ ಮುಂದಿನ ವಂಶ ಬೆಳೀಲಿ ಅಂತ ಹೇಳಿದ್ರು. ಅವಾಗ ಅಸಮಂಜಸನನ್ನು ಹುಡುಕಾಡಿಕೊಂಡು ಬರ್ತಾರೆ. ಹುಡುಕಾಡಿಕೊಂಡು ಬಂದು ಅವನ ಪಟ್ಟಾಧಿಕಾರವನ್ನು ಮಾಡ್ತಾರೆ. ಪಟ್ಟಾಧಿಕಾರ ಮಾಡಿದ ಬಳಿಕ ಅಂಶುವಂತ ದಿಲೀಪ, ದಿಲೀಪನ ನಂತರ ದಿಲೀಪ ರಾಜ ಆಗ್ತಾನ. ದಿಲೀಪ ರಾಜ ಆದ ಮೇಲೆ ಅವನು ಕೂಡ ರಾಜ್ಯ ವಿಸ್ತಾರಕ್ಕಾಗಿ ಹೋಗುವಂತ ಸಂದರ್ಭದೊಳಗ ವಿದುರ್ಭ ತಾಯಿ ಅಂತ ಬರ್ತಾಳೆ. ವಿದುರ್ಭ ತಾಯಿ ಅಟ್ರೊಳಗ 7-8 ತಿಂಗಳು ಗರ್ಭವತಿ ಆಗಿರ್ತಾಳೆ. ಇವರು ರಾಜ್ಯ ವಿಸ್ತಾರಕ್ಕಾಗಿ ಯುದ್ಧವನ್ನು ಮಾಡಲಿಕ್ಕೆ ಹೋದಂತ ಸಂದರ್ಭದೊಳಗ ಇಲ್ಲಿ ವಿದುರ್ಭ ತಾಯಿ ಗಂಡು ಮಗುವಿಗೆ ಜನನವನ್ನಾಗ್ತದೆ. ಅವಾಗ ವಸಿಷ್ಠ ಮಹರ್ಷಿಗಳು ಬಂದು ಇವನಿಗೆ, ಇವನು ದೈವಾನುಸಂಭೂತದಾನ, ಇವನಿಗೆ ಭಗೀರಥ ಅಂತ ಹೆಸರಿಡೋಣ ಅಂತೇಳಿ ಭಗೀರಥ ಅಂತ ಹೆಸರಿಟ್ರು. ಅವನನ್ನ ದೊಡ್ಡವನಾಗಿ ಬೆಳೆಸಿದ್ರು. ಬೆಳೆಸಿ 64 ವಿದ್ಯೆಗಳು, ಖಡ್ಗ ವಿದ್ಯೆ, ಮಲ್ಲ ವಿದ್ಯೆ, ಕುಸ್ತಿ ವಿದ್ಯೆ, ಸಂಗೀತ ವಿದ್ಯೆ, ಎಲ್ಲ ವಿದ್ಯೆಗಳನ್ನು ರಾಜನಿಗೆ ಯುವರಾಜ ಅವ ಭಗೀರಥ ಎಲ್ಲವನ್ನ ಕಲಿಸಿದ್ರು. ಕಲಿಸಿ ಏನು ಮಾಡಿದ್ರು ಅಂತಂದ್ರೆ ಅವನಿಗೆ ಅಯೋಧ್ಯಪುರದೊಳಗೆ ಪಟ್ಟಾಭಿಷೇಕ ಆಗ್ತದೆ. ಅಯೋಧ್ಯೆ ಒಳಗೆ ಪಟ್ಟಾಭಿಷೇಕ ಆಯ್ತು. ಪಟ್ಟಾಭಿಷೇಕ ಆದ ನಂತರ ಅವರು ಒಂದು 2-3 ತಿಂಗಳು ಇರ್ಬೋದೇನೋ, ಸ್ವಲ್ಪ ದಿನ ರಾಜ್ಯವನ್ನು ಆಳ್ತಾರ. ಅವರೊಳಗೆ ಒಂದು ಮನಸ್ಸಿನೊಳಗೆ ಚಿಂತಿತ್ತು. ಅದು ಯಾವುದು ಅಂತಂದ್ರೆ, ನಮ್ಮ ಪೂರ್ವಜರಿಗೆ ಮುಕ್ತಿಯಾಗಿಲ್ಲ, 60,000 ನಮ್ಮ ಪೂರ್ವಜರಿಗೆ, ನಮ್ಮ ಹಿರಿಯರಿಗೆ ಮುಕ್ತಿ ಆಗಿಲ್ಲ, ಅವರಿಗೆ ಮುಕ್ತಿ ಹೆಂಗೆ ಕೊಡಿಸ್ಬೇಕು ಅಂತೇಳಿ ಚಿಂತೆಯಲ್ಲಿರುವಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲ ರಾಜ್ಯ ಭಾರವನ್ನ ವಿದುರ್ಭ ತಾಯಿ ತನ್ನ ಹೆಂಡತಿ ಇರಿದಳು, ಹೆಂಡತಿಯನ್ನ ಬಿಟ್ಟು ಮತ್ತು ವಸಿಷ್ಠ ಗುರುಗಳಿಗೆ ವಂದಿಸಿ ಗುರುಗಳ ಆಶೀರ್ವಾದ ಪಡ್ಕೊಂಡು ಈ ವೇಷವನ್ನು ತೊಟ್ಟುಕೊಂಡು ತಪಸ್ಸಿಗೆ ತಯಾರಾಗ್ತಾರೆ. ವಸಿಷ್ಠರು ಹೇಳ್ತಾರ, ನೋಡಪ್ಪ, ಇಂದ್ರ ಬಹಳ ಕಾಡ್ತಾನ, ಆದ್ರೂ ಚಿಂತೆ ಮಾಡಬೇಡ, ನಿನ್ನ ಹಿಂದ ಗುರುವಿನ ಬಲ ಅದ, ದೈವ ಬಲ ಅದ ಅಂತ ಹೇಳಿ ಕಳಿಸಿ ಬ್ರಹ್ಮನನ್ನು ಒಲಿಸ್ಕೊ ಅಂತ ಹೇಳಿ ಕಳಿಸಿದ್ರು. ಬ್ರಹ್ಮನ ಒಲಿಸ್ಕೊಂಡ್ರು. ಬ್ರಹ್ಮನ ಒಲಿಸ್ಕೊಂಡ ಬಳಿಕ ಬ್ರಹ್ಮ ಏನು ಮಾಡಿದ, ತಪಸ್ಸಿಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕಪ್ಪ ಅಂತ ಕೇಳಿದಾಗ, ಯಪ್ಪ ನನಗೆ ಹಿಂಗ ಗಂಗಾ ತಾಯಿನ ಏನಾರ ಹೇಳಿ ಕಳಿಸ್ಬೇಕು ನೀವು ಅಂತಂದಾಗ, ಇನ್ನೇನು ಭಾಳ ಹೊತ್ತಾಗೋದಿಲ್ಲ, 10 ನಿಮಿಷದೊಳಗೆ ಈ ಕಾರ್ಯಕ್ರಮ ಆಕೈತಿ. ಯಾಕಂದ್ರೆ ನೀವು ದಯಮಾಡಿ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕ್ರೆ ಮಂಗಲ ಇನ್ನೇನು 10 ನಿಮಿಷ ಕಾರ್ಯಕ್ರಮ, 10 ನಿಮಿಷಕ್ಕಿಂತ ಜಾಸ್ತಿ ಮಾಡಂಗಿಲ್ಲ, ಶಾರ್ಟ್. ಯಾಕಂದ್ರೆ ಸಮಯನೂ ಕೂಡ ಭಾಳ ಆಗ್ಯದ. ಇನ್ನು 8:30 ಅಂದ್ರೆ ಈ ಕಾರ್ಯಕ್ರಮ ಮುಕ್ತಾಯ ಆಕೈತ್ರಿ ಸಾಹೇಬ್ರ. ಅದಕ್ಕಾಗಿ ದಯವಿಟ್ಟು ಯಾರೂ ಆ ಕಡೆ ಈ ಕಡೆ ಹೋಗಾಕ ಹೋಗ್ಬೇಡ್ರಿ ದಯವಿಟ್ಟು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ. ಯಾಕಂತಂದ್ರೆ ಹಿಂಗ ಏನು ಹೇಳತ್ತಿದ್ರಿ, ಯಾಂಬಲ್ ಹೋಗ್ರಿ ಸಾಂಬೋಳ.